Insight News fourteen ಗೆ ಸ್ವಾಗತ.
ನಮಸ್ಕಾರ, ಇಂದಿನ ಪ್ರಮುಖ ಸುದ್ದಿಗೆ ಸ್ವಾಗತ. ರಾಜ್ಯದ ವಿದ್ಯಾರ್ಥಿ ಸಮೂಹಕ್ಕೆ ಮತ್ತು ಪೋಷಕರಿಗೆ ಇಲ್ಲಿದೆ ಒಂದು ಬಿಗ್ ನ್ಯೂಸ್. ವಿದ್ಯಾರ್ಥಿವೇತನ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರದಿಂದ ಸಿಹಿ ಸುದ್ದಿ. ಹೌದು, ಪ್ರಿಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿವೇತನಕ್ಕೆ ಅರ್ಜಿ ಸಲ್ಲಿಸಲು ಕಾಯುತ್ತಿದ್ದೀರಾ? ಹಾಗಾದರೆ ಈ ಮಾಹಿತಿ ನಿಮಗಾಗಿ. ತಾಂತ್ರಿಕ ತೊಂದರೆ ಹಾಗೂ ಸರ್ವರ್ ಸಮಸ್ಯೆಯಿಂದ ಕಂಗಾಲಾಗಿದ್ದ ವಿದ್ಯಾರ್ಥಿಗಳ ನೆರವಿಗೆ ಈಗ ಸರ್ಕಾರ ಧಾವಿಸಿದೆ. ಅರ್ಜಿ ಸಲ್ಲಿಸುವ ಅವಧಿ ವಿಸ್ತರಣೆ. ಸರ್ವರ್ ಸ್ಲೋ ಆಗಿದೆಯೇ? ಅಪ್ಲಿಕೇಶನ್ ಸಬ್ಮಿಟ್ ಆಗ್ತಿಲ್ವಾ? ಚಿಂತೆ ಬಿಡಿ. ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಅವಕಾಶ ನೀಡುವ ನಿಟ್ಟಿನಲ್ಲಿ ಸರ್ಕಾರವು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನು ವಿಸ್ತರಿಸಿದೆ. ಇನ್ಮುಂದೆ ನೀವು ನಿರಾಳವಾಗಿ ದಾಖಲೆಗಳನ್ನು ಸರಿಪಡಿಸಿಕೊಂಡು ಅರ್ಜಿ ಸಲ್ಲಿಸಬಹುದು. ಆಧಾರ್ ಸೀಡಿಂಗ್ ಮೂಲಕ ಈಗ ನಿಮ್ಮ ಡೇಟಾ ಅಪ್ಡೇಟ್ ಮಾಡುವುದು ಇನ್ನು ಸುಲಭ. ಈ ದೃಢೀಕರಣಕ್ಕಾಗಿ ಅಲೆದಾಡುವ ಅವಶ್ಯಕತೆ ಇಲ್ಲದಂತೆ ಪ್ರಕ್ರಿಯೆಯನ್ನು ಸರಳಗೊಳಿಸಲಾಗಿದೆ. ನೀವು ಸಲ್ಲಿಸಿದ ಅರ್ಜಿ ಅನುಮೋದನೆಗೊಂಡ ತಕ್ಷಣ ಯಾವುದೇ ಮಧ್ಯವರ್ತಿಗಳ ಹಾವಳಿಯಿಲ್ಲದೆ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಡಿಬಿಟಿ ಮೂಲಕ ಜಮೆಯಾಗಲಿದೆ. ಗಮನಿಸಿ ವಿದ್ಯಾರ್ಥಿಗಳೇ, ಕೊನೆಯ ಕ್ಷಣದವರೆಗೂ ಕಾಯಬೇಡಿ. ಕೂಡಲೇ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿದೆಯೇ ಎಂದು ಪರಿಶೀಲಿಸಿಕೊಳ್ಳಿ ಮತ್ತು ಕೂಡಲೇ ಅರ್ಜಿ ಸಲ್ಲಿಸಿ. ಇದು ಈಗಿನ ಸುದ್ದಿ. ನೋಡ್ತಾ ಇರಿ Insight News ಹದಿನಾಲ್ಕು.
ನಮಸ್ತೆ ಫ್ರೆಂಡ್ಸ್, ಒಂದು ಸಿಹಿ ಸುದ್ದಿ ಇದೆ. ಈ ವರ್ಷದ ಮೈನಾರಿಟಿ Scholarshipನ ಕೊನೆಯ ದಿನಾಂಕವನ್ನ ವಿಸ್ತರಿಸಲಾಗಿದೆ. ಪೋಸ್ಟ್ ಮೆಟ್ರಿಕ್ ಹಾಗೂ ಮೆರಿಟ್ ಕಮ್ ಮೀನ್ಸ್ Scholarship Scholarshipನ ಲಾಸ್ಟ್ ಡೇಟ್ ಈಗ ಇಪ್ಪತ್ತೆಂಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರಾಗಿದೆ. ಸೊ ಈ ಸಂಬಂಧ ಪಿ ಯು ಸಿ ಅವರು, ಡಿಪ್ಲೊಮಾದವರು, ಇಂಜಿನಿಯರಿಂಗ್ ಅವರು, ಮೆಡಿಕಲ್ ಬ್ಯಾಕ್ ಗ್ರೌಂಡ್ ಇರುವಂತ ಹಾಗೂ ಇತರೆ ಪ್ರೊಫೆಷನಲ್ ಕೋರ್ಸಸ್ ಅಲ್ಲಿ ಓದ್ತಾ ಇರುವಂತ ಎಲ್ಲ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿಗಳು ಇಪ್ಪತ್ತೆಂಟು ಫೆಬ್ರವರಿ ಒಳಗಡೆ ತಾವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಇದರ ಲಾಭ ಇನ್ನು ಯಾರು ಪಡ್ಕೊಂಡಿಲ್ಲ, ತಾವುಗಳು ಅರ್ಜಿಗಳನ್ನ ಹಾಕಿ. ಇದರ ಸಂಬಂಧ ತಮಗೆ ಯಾವುದೇ ಹೆಲ್ಪ್ ಬೇಕಾದ್ರೆ ನೀವು ನಮ್ಮ ಜಿಲ್ಲಾ ಕಚೇರಿಗೆ ಭೇಟಿ ನೀಡಿ ತಾವು ಇದರ ಲಾಭ ಪಡ್ಕೋಬಹುದಾಗಿದೆ. ಧನ್ಯವಾದಗಳು ಫ್ರೆಂಡ್ಸ್.